ಬಾಹುಬಲಿಯ ನಂತರ ರಾಜಮೌಳಿ ಮುಂದಿನ ಸಿನಿಮಾ ಯಾವುದು ಎಂಬ ಪ್ರಶ್ನೆ ಎಲ್ಲರಲ್ಲೂ ಇದೆ. ಅದಕ್ಕೆ ಈಗ ಉತ್ತರ ಸಿಕ್ಕಿದೆ. ರಾಜಮೌಳಿ ಮುಂದಿನ ಸಿನಿಮಾ ಗರುಡ. ಈ ಸಿನಿಮಾ ಹೀರೋ ಯಾರು ಎಂಬ ಕುತೂಹಲನ? ಈ ಸಿನಿಮಾಗೆ ಪ್ರಭಾಸ್, ಮಹೇಶ್ ಬಾಬು ಎಂಬ ಲೆಕ್ಕಾಚಾರ ಎಲ್ಲರಲ್ಲೂ ಇದೆ. ಆದರೆ ಇದು ತಪ್ಪು. ರಾಜಮೌಳಿ ಮುಂದಿನ ಸಿನಿಮಾ ಹೀರೋ ಕನ್ನಡದ ಸೂಪರ್ ಸ್ಟಾರ್. ಹಾಗಾದ್ರೆ ಅವರು ಕಿಚ್ಚ ಸುದೀಪ್ ಎನ್ನಬಹುದು, ಅದು ತಪ್ಪು. ರಾಜಮೌಳಿ ಮುಂದಿನ ಸಿನಿಮಾ ಹೀರೋ ಬೇರೆ ಯಾರೂ ಅಲ್ಲ, ನಮ್ಮ ರಾಜರತ್ನ ಪುನೀತ್ ರಾಜ್ಕುಮಾರ್. ಇದನ್ನು ನಾವು ಹೇಳ್ತಾ ಇಲ್ಲ, ಇದನ್ನ ತೆಲುಗಿನ ಸುದ್ದಿವಾಹಿನಿಗಳು ಹೇಳ್ತಿವೆ. ತೆಲುಗಿನ ಸುದ್ದಿವಾಹಿನಿಗಳು ಈ ಸುದ್ದಿ ಪ್ರಕಟಿಸಿದ್ದು, ಈ ಚಿತ್ರಕ್ಕೆ ಸಾವಿರ ಕೋಟಿ ವೆಚ್ಚ ಮಾಡಲಾಗುವುದು ಎಂದು ವರದಿ ಮಾಡಿವೆ. ಇದು ನಿಜಾನ ಸುಳ್ಳ ರಾಜಮೌಳಿನೇ ಹೇಳಬೇಕು. ಇದು ನಿಜವಾದರೆ ಕನ್ನಡ ಚಿತ್ರ ಅಭಿಮಾನಿಗಳಿಗೆ ಹಬ್ಬ ಗ್ಯಾರಂಟಿ. ಸುದ್ದಿ ಇಷ್ಟ ಆದಲ್ಲಿ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇದೇ ರೀತಿ ಸಾಕಷ್ಟು ಸ್ಯಾಂಡಲ್ವುಡ್ ಸುದ್ದಿಗಾಗಿ ನಮ್ಮ K F I YouTube ಚಾನೆಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.